ನಾಳೆ ನಮ್ಮೂರಿಗೆ ನಮ್ಮ ಶಾಸಕರ ಪ್ರೋಗ್ರಾಮ್ ಕೂಡ ಇದೆ. ನಿಮ್ಮನ್ನು ಇನ್ವೈಟ್ ಮಾಡ್ತಾ ಇದ್ದೀವಿ ಸರ್. ನಾವು ನಮ್ಮ ಜೊತೆಯಲ್ಲೇ ಬನ್ನಿ, ನಾವು ಕರ್ಕೊಂಡು ಹೋಗ್ತೀವಿ. ನನ್ನ ಕಾರಲ್ಲೇ ಬನ್ನಿ ಸರ್. ನಮ್ಮ ಶಾಸಕರ ಹತ್ರನೂ ನಾವು ಮಾತಾಡ್ತೀವಿ, ನೀವು ಬನ್ನಿ, ನಿಮಗೂ ಒಂದು ಚಾಪೆ ಹಾಕ್ತೀವಿ. ಇದು ಅಭಿವೃದ್ಧಿ ಅಲ್ವಾ ಸರ್? ಇದಕ್ಕಿನ್ನೂ ಅಭಿವೃದ್ಧಿ ಬೇಕಾ?
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.
ನಮಸ್ಕಾರ, ನಾನು ರಕ್ಷಿತ್ ರೆಡ್ಡಿ ಅಂತ ಮಾತಾಡ್ತಿರೋದು. ಈಗ ತಾನೇ ನಮ್ಮ ಶಾಸಕರು ಯುವಕರನ್ನು ಗುರುತಿಸಿ ಒಂದು ಒಳ್ಳೆಯ ಹುದ್ದೆ ಕೊಟ್ಟಿದ್ದಾರೆ. ಚಿಕ್ಕಬಳ್ಳಾಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ನನ್ನ ನೇಮಕ ಮಾಡಿದ್ದಾರೆ. ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಸಂಸದರೇ, ಈಗ ನೀವು ನಿನ್ನೆ ನಾವು ಏನು ಪ್ರೆಸ್ ಮೀಟ್ ಮಾಡಿದ್ದು ಹೇಳಿದ್ದೀರಾ, ನಮ್ಮ ಶಾಸಕರು ಡ್ರಾಮಾ, ಅವರೇನು ಅಭಿವೃದ್ಧಿ ಕಾರ್ಯಗಳು ಮಾಡಿಲ್ಲ, ಅದ್ರ ಬಗ್ಗೆ ನಾನು ಸ್ವಲ್ಪ ನಿಮಗೆ ನನಗೆ ಗೊತ್ತಿರೋ ವಿಚಾರ ನಾನು ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಮೊದಲನೇದಾಗಿ ದೇವಮೂಲೆ, ಚಿಕ್ಕಬಳ್ಳಾಪುರ ದೇವಮೂಲೆಯಲ್ಲಿ ಬರುವಂಥ ಮುದ್ದೇನಹಳ್ಳಿ ಪಂಚಾಯಿತಿಯ ಗಟ್ಟಿಗಾನಹಳ್ಳಿ ಮತ್ತು ಸುಬ್ರಾಯನಹಳ್ಳಿ ಊರಲ್ಲಿ ಫಸ್ಟು ನಮ್ಮ ಊರಿಗೆ ನಮ್ಮ ಶಾಸಕರು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ದಾರೆ ಸರ್. ಆ ಪ್ರೋಗ್ರಾಮ್ ಮಾಡಿದ್ದು ಇಮಿಡಿಯೇಟಾಗಿ ಅಲ್ಲಿ ಮೆಜಾರಿಟಿ ಕ್ಯಾಸ್ಟ್ ಇರೋದು ನಾಯಕರು. ಸೊ ಆ ಜನಾಂಗದವರು ಇರೋದ್ರಿಂದ ಅಲ್ಲಿ 2 ಕೋಟಿ 35 ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅದು ಸುಮಾರು ಸ್ವಾತಂತ್ರ್ಯ ಬಂದವಾಗಿಂದನೂ ಅಲ್ಲಿ ರೋಡ್ ವ್ಯವಸ್ಥೆ ಇರಲಿಲ್ಲ, ಓಡಾಡೋಕ್ಕೆ ಕರೆಕ್ಟಾಗಿ ಒಂದು ದಾರಿ ಇರಲಿಲ್ಲ. ಈಗ ಮಾಡಿರೋದು ಅದು ಇಂಪ್ರೂವ್ಮೆಂಟ್ಸ್ ಅಲ್ವಾ ಸದಸ್ಯ ಸಂಸದರೇ? ಮತ್ತು ಅದೇ ರೀತಿಯಾಗಿ ಕುರ್ಲಹಳ್ಳಿ ಬ್ರಿಡ್ಜು, ಅದು ಕೂಡ ಸುಮಾರು ವರ್ಷಗಳಿಂದ ಅಭಿವೃದ್ಧಿ ಆಗಿರಲಿಲ್ಲ. ಅವ್ರಿಗೆ ತುಂಬ ಸಮಸ್ಯೆಗಳಿತ್ತು ಆ ಬ್ರಿಡ್ಜ್ ಇಲ್ಲದೆ ಇರೋ ಕಾರಣಕ್ಕೆ. 60 ಲಕ್ಷ ವೆಚ್ಚದಲ್ಲಿ ಒಂದು ಬ್ರಿಡ್ಜನ್ನು ನಿರ್ಮಾಣ ಮಾಡಿದ್ದಾರೆ. ಕಮ್ಮಗುಟ್ಟಹಳ್ಳಿ ಮಸೀದಿ ಮತ್ತು ರಸ್ತೆಗೆ 45 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆಲ್ರೆಡಿ ನಿರ್ಮಾಣ ಮಾಡೋದಕ್ಕೆ ಕೆಲಸ ಕಾರ್ಯಗಳು ಸ್ಟಾರ್ಟ್ ಆಗಿದೆ. ಅದೇ ರೀತಿಯಾಗಿ ಕಾಕಲ್ ಚಿಂತೆ ಮತ್ತು ಕಮ್ಗನಹಳ್ಳಿ ರೋಡ್ 1 ಕೋಟಿ 75 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮಾಡಿದ್ದಾರೆ ಸರ್. ರಡ್ಡಹಳ್ಳಿ CC road Pailgurki ಪಂಚಾಯಿತಿಯಲ್ಲಿ 23 ಲಕ್ಷ ರೂಪಾಯಿ CC road ಕೂಡ ಅಲ್ಲಿ ಆಲ್ರೆಡಿ ನಿರ್ಮಾಣ ಮಾಡಬೇಕು ಅಂತ ಆಲ್ರೆಡಿ ಸ್ಟಾರ್ಟ್ ಮಾಡಿ ಕೆಲಸ ಆಗಿರ್ಬೋದು ಸರ್. ಒಂದ್ಸಲಿ ಬನ್ನಿ, ನೀವು ನೋಡಿ, ನಮ್ಮ ಜೊತೆಯಲ್ಲೇ ಬನ್ನಿ, ನಾವು ಕರ್ಕೊಂಡು ಹೋಗ್ತೀವಿ. ನನ್ನ ಕಾರಲ್ಲೇ ಬನ್ನಿ ಸರ್. ಅಲ್ಲೇನಿದೆಯಾ ಅದನ್ನು ಅಭಿವೃದ್ಧಿ ಏನೇನಾಗಿದೆ ಅದನ್ನೆಲ್ಲ ತೋರಿಸ್ತೀನಿ. ನಿಮ್ಮ ಕಣ್ಣಾರೆ ನೋಡಿ. ಯಾರೋ ಒಬ್ಬರು ಸುಳ್ಳು ಬಳ್ಳು ಅಪವಾದಗಳು ನಮ್ಮ ಶಾಸಕರ ಮೇಲೆ ಹೇಳ್ಬೋದು. ನೀವು ಯಾರ್ದೋ ಒಂದು ಕಿವಿ ಮಾತು ಕೇಳಿಸ್ಕೊಂಡು ನೀವು ಈ ಥರ ಎಲ್ಲ ಮಾತಾಡೋದು ತಪ್ಪು, ಅದು ಸರಿಯಲ್ಲ. ಸೊ ನೀವು ಬನ್ನಿ, ಒಂದ್ಸಲಿ ನೀವು ವೀಕ್ಷಣೆ ಮಾಡಿ. ನಾಳೆ ನಮ್ಮೂರಿಗೆ ನಮ್ಮ ಶಾಸಕರ ಪ್ರೋಗ್ರಾಮ್ ಕೂಡ ಇದೆ. ನಿಮ್ಮನ್ನು ಇನ್ವೈಟ್ ಮಾಡ್ತಾ ಇದ್ದೀವಿ ಸರ್. ನಾವು ನಮ್ಮ ಶಾಸಕರ ಹತ್ರನೂ ನಾವು ಮಾತಾಡ್ತೀವಿ, ನೀವು ಬನ್ನಿ, ನಿಮಗೂ ಒಂದು ಚಾಪೆ ಹಾಕ್ತೀವಿ. ನಮ್ಮ ಶಾಸಕರು ಏನು ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ, ಏನು ಸಹಾಯ ಮಾಡ್ತಾ ಇದ್ದಾರೆ ಜನಕ್ಕೆ, ಏನು ಇದು ಅವ್ರ ಕೈಯಲ್ಲಾಗಿರುವಂಥ ಇದು ಲೈಕ್ ಅಧಿಕಾರಿಗಳನ್ನ ಕರ್ಕೊಂಡೋಗಿ ಏನೇನು ಮಾಡ್ತಾ ಇದ್ದಾರೆ ಅನ್ನೋದು ನಿಮ್ಮ ಕಣ್ಣಾರೆ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸರ್.
ಈಗ ಒಂದು ಆಧಾರ್ ಕಾರ್ಡ್ ಇರ್ಬೋದು, ಪೆನ್ಷನ್ ಇರ್ಬೋದು, ಏನೇ ಇರ್ಬೋದು, ಅಲ್ಲೇ ಖುದ್ದು ಸ್ಥಳದಲ್ಲೇ ಕೂತು ಇಮಿಡಿಯೇಟಾಗಿ ಅವರು ಸಾಲ್ವ್ ಮಾಡೋಂಥ ಒಂದು ಕೆಲಸ ನಡೀತಾ ಇದೆ ಸರ್. ಈಗ ನಾನು ಕೂಡ ಹಳ್ಳಿ ಹಳ್ಳಿಗೂ ಹೋಗಿದ್ದೀನಿ, ನನ್ನ ಕಣ್ಣಲ್ಲಿ ನಾನು ವೀಕ್ಷಣೆ ಮಾಡಿದ್ದೀನಿ. ನಾನು ಸುಮಾರು ಜನಕ್ಕೆ ನಾನು ಡೈರೆಕ್ಟಾಗಿದ್ದು ನಾನೇ ಲೆಟ್ರ್ ಬರೆದು ಕೂಡ ಅವರಿಗೆ ಸಾರ್ಟ್ ಔಟ್ ಮಾಡಿ ಕೊಟ್ಟಿರೋದಿದೆ ಸರ್. ಸುಮಾರು ವರ್ಷಗಳಿಂದ ಸರ್ವೆ ಮಾಡ್ದಿರ ಜಮೀನು ಇಲ್ದಿರ ಜಮೀನಲ್ಲಿ ರೋಡೆಲ್ಲ ಇದು ಮಾಡ್ಕೊಂಡು ಒತ್ತುವರಿ ಮಾಡಿಕೊಂಡು ಅಂಥದನ್ನೆಲ್ಲ ಕ್ಲಿಯರ್ ಮಾಡಿ ಖುದ್ದು ಶಾಸಕರೇ ಅಲ್ಲಿ ನಿಂತು, ಮೊನ್ನೆ ಫಾರ್ ಎಕ್ಸಾಂಪಲ್ ಸರ್, ಇದು ಹಿರೇನಾಗವಲ್ಲಿಯಲ್ಲಿ ಸುಮಾರು ಒಂದು 50ರಿಂದ 100 ವರ್ಷದಿಂದ ಇಲ್ಲದೆ ಇರೋ ಇತಿಹಾಸದಲ್ಲಿದ್ದ ರೋಡು, ಒಂದು ಸ್ಮಶಾನಕ್ಕೆ ಒಂದು ದಾರು, ಒಂದು ಸ್ಮಶಾನಕ್ಕೆ ದಾರಿ ಇಲ್ಲದೆ ಇರೋಂಥದ್ರಲ್ಲಿ ಅವ್ರು ತುಂಬ ಹೆಣನ ತಗೊಂಡು ಹೋಗ್ಬೇಕಂತಂದ್ರೂ ಅಷ್ಟು ಕಷ್ಟಪಟ್ಟಿದ್ದಾರೆ. ಅದೇ ಅದನ್ನು ಗುರುತಿಸಿ ನಮ್ಮ ಶಾಸಕರು ಬಂದ ಜನಾಂಗದವರು, ಆ ಭಾಗದ ಜನಾಂಗದವರು ಒಂದು ಕೇಳ್ಕೊಂಡಿದ್ದ ತಕ್ಷಣ ಇಮಿಡಿಯೇಟಾಗಿ ನೆಕ್ಸ್ಟ್ ದಿನನೇ ನಮ್ಮೂರಿಗೆ ನಮ್ಮ ಶಾಸಕರು ಪ್ರೋಗ್ರಾಮ್ ಹಾಕ್ಕೊಂಡು ಅವರೇ ಖುದ್ದು ಅಲ್ಲಿ ನಿಂತು ಸರ್ವೇಯರ್ನ, ADLRನ ಎಲ್ಲರನ್ನ ಕರೆಸಿ ಇಮಿಡಿಯೇಟಾಗಿ ರೋಡ್ ಕ್ಲಿಯರ್ ಮಾಡಿದ್ದಾರೆ. ನೀವು ಹೋಗಿ ಒಂದ್ಸಲ ವೀಕ್ಷಣೆ ಮಾಡ್ಬೋದು ಸರ್. ಅದೇ ರೀತಿ ಚಿಕ್ಕಬಳ್ಳಾಪುರದಲ್ಲಿ ರೇಡಿಯಾಲಜಿ ಬ್ಲಾಕಿಗೆ 8 ಕೋಟಿ ರೂಪಾಯಿ ಹಾಕಿದ್ದಾರೆ ಸರ್. ಮೈನಾರಿಟಿ ಹಾಸ್ಟ್ಲು ಮುರಾರ್ಜಿ ದೇಸಾಯಿ ಇದು ಇಂಪ್ರೂವ್ಮೆಂಟೋಸ್ಕರ ಇಂಪ್ರೂವ್ಮೆಂಟ್ ಕಾಮಗಾರಿಗೆ 4 ಕೋಟಿ ರೂಪಾಯಿ ಹಾಕಿದ್ದಾರೆ. ಮತ್ತು ಮೊನ್ನೆ ಮಂಡಿಕಲ್ ಭಾಗದಲ್ಲಿ ಗುಂಡ್ಲು ಮಂಡಿಕಲ್ಲಲ್ಲಿ 38 ಶೌಚಾಲಯ ದಲಿತರಿಗೆ, ಅವರಿಗೆ ಇಷ್ಟು ವರ್ಷ ಇತಿಹಾಸದಲ್ಲಿ ಅವರಿಗೆ ಶೌಚಾಲಯ ಅನ್ನೋದೇ ಇರಲಿಲ್ಲ. ಸೊ ಅದರಲ್ಲಿ 38 ವಾಶ್ರೂಮು 40 ಲಕ್ಷದ ವೆಚ್ಚದಲ್ಲಿ ನಿರ್ಮಾಣ ಮಾಡೋದಕ್ಕೆ ಆ ಕಾಂಟ್ರಾಕ್ಟ್ ಕೂಡ ಅಲ್ಲಿರೋ ಸ್ಥಳೀಯರಿಗೆ ಕೊಟ್ಟಿದ್ದಾರೆ. ಇದು ಅಭಿವೃದ್ಧಿ ಅಲ್ವಾ ಸರ್? ಇದಕ್ಕಿನ್ನೂ ಅಭಿವೃದ್ಧಿ ಬೇಕಾ? ಬನ್ನಿ, ನಾಳೆನೂ ಬನ್ನಿ, ನೀವು ಬಂದು ವೀಕ್ಷಣೆ ಮಾಡಿ, ನಾವೆಲ್ಲ ತೋರಿಸ್ತೀವಿ, ನಾವು ರೆಡಿ ಇದ್ದೀವಿ. ನಮ್ಮ ಸಂಸದರನ್ನು ನೀವು ಬನ್ನಿ, ನಮ್ಮ ಶಾಸಕರು ಬರ್ತಾರೆ, ನಾವು ಕೂತ್ಕೊಂಡು ಖುದ್ದು ನಾವೆಲ್ಲ ನೋಡ್ಬಿಟ್ಟು ಬೇಕಾದ್ರೆ ನೀವೇ ನೋಡಿ ಸರ್, ಗೊತ್ತಾಗುತ್ತೆ. ಪೆದ್ದಮ್ಮ ಪೆದ್ದನ್ನ ಅಂತೆಲ್ಲ ಅಣ್ಣ ಅಕ್ಕ ಅಂತ ಕರಿತೀರಿ, ಡ್ರಾಮಾ ಮಾಡ್ತೀರಿ, ನಾಟಕ ಮಾಡ್ತೀರಿ ಅಂತ ಹೇಳಿದ್ರಲ್ಲ ಸಂಸದರೇ, ಅವ್ರ ಮನದಾಳದ ಮಾತುಗಳನ್ನು ಅವ್ರು ಏನು ಮಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ, ಅದನ್ನು ಕರೆಕ್ಟಾಗಿ ಮಾತಾಡ್ತಿದ್ದಾರೆ. ನಮ್ಮ ಇಡೀ ಚಿಕ್ಕಬಳ್ಳಾಪುರ ತಾಲೂಕಲ್ಲಿರೋ ಜನಾಂಗದೆಲ್ಲ ಅವರ ಒಂದು ಕುಟುಂಬಸ್ಥರು ಅಂತ ಅಂದ್ಕೊಂಡು ಮಾತಾಡ್ತಾ ಇದ್ದಾರೆ ಸರ್. ನೀವು ಅಂದ್ಕೊಂಡಂಗೆ ಸುಮ್ಮನೆ ಡ್ರಾಮಾ ಮಾಡಬೇಕು, ಪೆದ್ದಮ್ಮ ಪೆದ್ದಮ್ಮ ಅಂತ ಅನ್ಬೇಕು, ಬರೀ ಮಾತುಗಷ್ಟೇ ಸೀಮಿತ ಅಲ್ಲ. ಅವ್ರ ಕೆಲಸ ಮಾಡಿ ಅವ್ರಿಗೆ ಅವ್ರ ಪೆದ್ದಮ್ಮ ಪೆದ್ದಮ್ಮಣ್ಣ ಅಂತಂದ್ರೂ ಅವ್ರಿಗೆ ಆ ಪೊಸಿಷನಲ್ಲಿ ನಿಂತ್ಕೊಂಡು ಅವ್ರಿಗೆ ಏನು ಪ್ರಾಬ್ಲಮ್ಸ್ ಇದೆಯೋ ಅದನ್ನು ಸಾರ್ಟ್ ಔಟ್ ಮಾಡ್ತಾ ಇದ್ದಾರೆ. ಸೊ ಇದಕ್ಕಿನ್ನೂ ಇನ್ನೇನು ಹೇಳೋಕ್ಕಾಗಲ್ಲ ಸಂಸದ್ರೆ.